ಉಳ್ಳಾಲ ಬ್ಲಾಕ್ ಕಿಸಾನ್ ಘಟಕದ ವತಿಯಿಂದ ಆಯೋಜಿಸಲಾದಂಥ ಸಸಿ ವಿತರಣಾ ಕಾರ್ಯಕ್ರಮ, ಅದೇ ರೀತಿ ಜಿಲ್ಲಾ ಮಹಿಳಾ ಮಹಿಳಾ ಇಂಟಕ್ಕಿಗೆ ಅಧ್ಯಕ್ಷರಾದವರಿಗೆ, ಅದೇ ರೀತಿ ಕೋಟೆಕಾರ್ ಪಟ್ಟಣ ಪಂಚಾಯತ್ನ ವಾರ್ಡ್ ಎ ವಾರ್ಡ್ ಬಿಗೆ ಅಧ್ಯಕ್ಷರಾದವರಿಗೆ ಸನ್ಮಾನ ಮಾಡುವಂಥ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂಥ ರಮೇಶ್ ಶೆಟ್ಟಿ ಅವರನ್ನು ಒಳಗೊಂಡಂತೆ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಪಕ್ಷದ ಎಲ್ಲ ನಾಯಕ ನಾಯಕಿಯರೇ, ವೇದಿಕೆಯ ಮುಂಭಾಗದಲ್ಲಿರುವಂಥ ಪಕ್ಷದ ನಾಯಕ ನಾಯಕಿಯರೇ, ಜನಪ್ರತಿನಿಧಿಗಳೇ, ಈಗಾಗಲೇ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಮೂಡಾ ಅಧ್ಯಕ್ಷರಾದಂಥ ಸದಾಶಿವ ಉಳ್ಳಾಲ್ರವರು, ಗೇರು ಅಭಿನಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷಿಣಿಯಾದಂಥ ಶ್ರೀಮತಿ ಮಮತಾ ಎಸ್ ಗಟ್ಟಿಯವರು, ಅದೇ ರೀತಿ ನಮ್ಮ ಶೈಲಾಜರವರು ಬಹಳ ಅರ್ಥಪೂರ್ಣವಾಗಿ ಕಾರ್ಯಕ್ರಮದ ಬಗ್ಗೆ ಮಾತಾಡಿದ್ದಾರೆ. ಅದರಲ್ಲೂ ಕೂಡ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಶೈಲಾಜರವರು ಕೇವಲ ಸಸಿಯನ್ನು ಪೋಷಿಸಿ ಯಾಕೆ ನೆಡಬೇಕು ಎಂಬುದರ ಬಗ್ಗೆ ಕೂಡ ನಮಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ ಮತ್ತು ಆಟಿಯ ಬಗ್ಗೆ ಕೂಡ ಬಹಳ ಚೆನ್ನಾಗಿ ವಿವರಣೆ ಮಾಡಿದ್ದಾರೆ. ಮುಂದಕ್ಕೆ ಒಂದು ದಿನ ಅವರೊಂದು ಕಾರ್ಯಾಗಾರ ಇಟ್ಟರೇನೆ ಒಳ್ಳೇದಂತೇಳಿ ನನಗೆ ಅನಿಸ್ತದೆ. ಯಾಕಂತ ಹೇಳಿದರೆ ಅವರು ಇನ್ನೂ ಕೂಡ ಒಂದು ಕಾಲು ಗಂಟೆ ಹೆಚ್ಚಾಗಿ ಮಾತಾಡಿದರೆ ಈ ಕಾರ್ಯಕ್ರಮ ಇನ್ನೂ ಕೂಡ ಅರ್ಥಪೂರ್ಣವಾಗ್ತಿತ್ತು ಅಂತ ಹೇಳಿ ನನಗೆ ಭಾಸವಾಗ್ತಾ ಇದೆ. ಹೆಚ್ಚೇನು ಮಾತಾಡಲಿಕ್ಕೆ ಹೋಗುವುದಿಲ್ಲ, ಈಗಾಗಲೇ ಸಮಯ ವಿಳಂಬವಾಗ್ತಾ ಇದೆ. ಈಗಾಗಲೇ ನಾನು ನಮ್ಮ ಪುರುಷೋತ್ತಮ್ ಶೆಟ್ಟಿ ಮತ್ತು ಅವರ ತಂಡವನ್ನು ನಾವು ಕಾಂಗ್ರೆಸ್ ಪಕ್ಷದ ನಾಯಕರು, ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿಕೊಂಡು ಈ ದಿನ ನಾವು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕಾಗ್ತದೆ. ಯಾಕಂತ ಹೇಳಿದರೆ ಪುರುಷೋತ್ತಮ್ ಶೆಟ್ಟಿ ಅವರು ಕಳೆದ ಐದು ವರ್ಷದಿಂದ ಕಿಸಾನ್ ಘಟಕದ ಉಳ್ಳಾಲ ಬ್ಲಾಕಿನ ಅಧ್ಯಕ್ಷರಾಗಿ ಎಲ್ಲ ಗ್ರಾಮಗಳಲ್ಲೂ ಕೂಡ ರೈತ ಮುಖಂಡರನ್ನು ಸೇರಿಸಿಕೊಂಡು ಅವರದೇ ಆದಂತಹ ಕೊಡುಗೆಯನ್ನು ನಮ್ಮ ಮೈನ್ ಕಾಂಗ್ರೆಸ್ಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಿದ್ದಾರೆ ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳಲು ನಾನು ಬಯಸ್ತಾ ಇದ್ದೇನೆ. ಮತ್ತು ಐದು ವರ್ಷಗಳಿಂದಲೂ ಕೂಡ ನಿರಂತರವಾದಂಥ ಕಾರ್ಯಕ್ರಮ ಮತ್ತು ಮೀಟಿಂಗನ್ನು ಈ ಬ್ಲಾಕಿನಲ್ಲಿ ಮಾಡ್ತಾ ಬರ್ತಾ ಇದ್ದಾರೆ. ಅದರ ಜೊತೆಗೆ ಕಳೆದ ಐದು ವರ್ಷಗಳಿಂದಲೂ ಕೂಡ ಸಸಿ ಸಸಿಯನ್ನು ವಿತರಿಸುವಂಥ ಒಂದು ಕಾರ್ಯಕ್ರಮ ಕೂಡ ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ಕೂಡ ಮಾಡಿಕೊಂಡು ಬರ್ತಾ ಇದ್ದಾರೆ. ಇದು ಎಲ್ಲ ಬ್ಲಾಕ್ಗಳು ಕೂಡ ನಡೆಯಲಿಕ್ಕಿಲ್ಲ ಅಂತೇಳಿ ನನಗೆ ಅನಿಸ್ತದೆ. ಅವರು ಅದರ ಜೊತೆಗೆ ಜನಪ್ರತಿ ಕೂಡ ಆಗಿದ್ದಾರೆ. ಉಳ್ಳಾಲ ಸೋಮೇಶ್ವರ ಪುರಸಭೆಯ ಸದಸ್ಯರಾಗಿ ಕೂಡ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಬ್ಲಾಕಿನ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಪ್ರತಿಯೊಂದು ಮೀಟಿಂಗ್ನಲ್ಲೂ ಕೂಡ ಹಾಜರಿರುವಂಥ ಒಂದು ವ್ಯಕ್ತಿ. ಅದರ ಅರ್ಥ ಏನಂತ ಹೇಳಿದರೆ, ಪುರುಷೋತ್ತಮ ಶೆಟ್ಟಿ ಅವರಿಗೆ ಯಾವ ರೀತಿ ಪಕ್ಷನಿಷ್ಠೆ ಇದೆ ಎಂಬುದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕು. ಇವತ್ತು ನಾವು ಮಂಗಳೂರು ವಿಧಾನಸಭಾ ಕ್ಷೇತ್ರದ ಎರಡು ಬ್ಲಾಕ್ ಇದೆ. ಒಂದು ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ, ಇನ್ನೊಂದು ಮುಡಿಪು ಬ್ಲಾಕ್ ಕಾಂಗ್ರೆಸ್ ಸಮಿತಿ. ಅದು ಕೂಡ ನಮ್ಮ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಸ್ವಲ್ಪ ವಿಸ್ತಾರವಾದಂಥ ಸಮಿತಿ. ಯಾಕಂತ ಹೇಳಿದರೆ ಹದಿಮೂರು ಗ್ರಾಮ ಪಂಚಾಯತ್ಗಳು, ಗ್ರಾಮಗಳು, ಒಂದು ನಗರ ಪಂಚಾಯತ್, ಉಳ್ಳಾಲ ಮತ್ತು ಪೆರ್ಮಣ್ಣೂರು ಒಳಗೊಂಡ ಪೆರ್ಮಣ್ಣೂರು ಗ್ರಾಮವನ್ನು ಒಳಗೊಂಡಂಥ ಒಂದು ನಗರ ಪಂಚಾಯತ್, ಅದೇ ರೀತಿ ಸೋಮೇಶ್ವರ ಪುರಸಭೆ, ಕೋಟೆಕಾರ್ ಪಟ್ಟಣ ಪಂಚಾಯತ್. ಈ ಎಲ್ಲ ಗ್ರಾಮಗಳಲ್ಲಿ ಅದು ವಿಧಾನಸಭೆ ಇರ್ಬೋದು, ಲೋಕಸಭೆ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ನಗರಸಭೆ ಇರ್ಬೋದು, ಪಟ್ಟಣ ಪಂಚಾಯತ್ ಇರ್ಬೋದು, ಎಲ್ಲ ಚುನಾವಣೆಗಳಲ್ಲಿ ನಮಗೆ ಹಿನ್ನಡೆ ಕಾಣುವಂಥ ಎರಡು ಗ್ರಾಮಗಳು ಯಾವುದಂತ ಹೇಳಿದರೆ ಅದು ಕೋಟೆಕಾರ್ ಗ್ರಾಮ ಮತ್ತು ಸೋಮೇಶ್ವರ ಗ್ರಾಮ. ಈ ಗ್ರಾಮಗಳಲ್ಲಿ ನಾವು ಹೆಚ್ಚಾಗಿ ಮತಗಳಿಂದ ಹಿನ್ನಡೆ ಗಳಿಸುವಂಥ ಒಂದು ಸಂದರ್ಭವನ್ನು ನಾವು ಕಾಣ್ತಾ ಇದ್ದೇವೆ. ಈ ಮೊದಲು ಆ ಗ್ರಾಮ ಸಮಿತಿ ಅಂದರೆ ಸೋಮೇಶ್ವರದಲ್ಲಿ ಕೂಡ ಮೊದಲು ಒಂದೇ ಗ್ರಾಮ ಸಮಿತಿ, ಒಂದೇ ಅಧ್ಯಕ್ಷರು, ಒಂದೇ ಸಮಿತಿ ಇತ್ತು. ಅದನ್ನು ಕೂಡ ಎರಡು ವಿಭಾಗಗಳಾಗಿ ಈ ಮೊದಲೇ ಮಾಡಿದೆ. ಈಗ ಕೋಟೆಕಾರಿಗೆ ಕೂಡ ಎರಡು ವಿಭಾಗಗಳಾಗಿ ಮಾಡುವುದರಿಂದ ಏನಾಗಿದೆ ಅಂತ ಹೇಳಿದರೆ, ಪಕ್ಷವನ್ನು ಬಲಪಡಿಸುವಲ್ಲಿ ಎರಡು ಅಧ್ಯಕ್ಷರು ಮತ್ತು ಸಮಿತಿ ಇರುವಾಗ ಪಕ್ಷಕ್ಕೆ ಕೂಡ ಶಕ್ತಿ ಬರ್ತದೆ ಮತ್ತು ಆ ಸಂಘಟನೆಗೆ ಕೂಡ ಶಕ್ತಿ ಬರ್ತದೆ ಅಂತೇಳಿ ನಾವೆಲ್ಲರೂ ಕೂಡ ಭಾವಿಸಬೇಕಾಗ್ತದೆ. ಈಗ ಹೊಸದಾಗಿ ಕೋಟೆಕಾರ್ನಲ್ಲಿ ಅಧಿಕಾರವನ್ನು ಪಡೆದಂಥ ಎರಡು ಸಮಿತಿಯ ಅಧ್ಯಕ್ಷರು ಕೂಡ ತಮ್ಮ ಜವಾಬ್ದಾರಿಯನ್ನು ಅರಿತುಕೊಂಡು, ಈಗಾಗಲೇ ನಿಮಗೆ ಜವಾಬ್ದಾರಿಯನ್ನು ಕೊಟ್ಟಿದೆ, ನಿಮಗೆ ಹುದ್ದೆ ಕೊಡುವಾಗ ಜವಾಬ್ದಾರಿ ಕೂಡ ಸಿಕ್ಕಿದೆ. ಈ ಜವಾಬ್ದಾರಿಯನ್ನು ತಾವು ಅರಿತುಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಕಾರ್ಯದರ್ಶಿ, ಜೊತೆ ಕಾರ್ಯದರ್ಶಿ, ಅದೇ ರೀತಿ ಟ್ರೆಸರನ್ನು ಮಾಡಿಕೊಂಡು ಒಂದು ಒಳ್ಳೆಯ ಸಮಿತಿಯನ್ನು ಮಾಡುವುದರ ಮೂಲಕ ನಿಮ್ಮಲ್ಲಿ ಎಂಟು ಮತ್ತು ಏಳು ವಾರ್ಡ್ಗಳು ಬರ್ತದೆ ಅಂತೇಳಿ ಕಾಣ್ತಾ ಇದೆ ನನಗೆ. ಈ ಎಂಟು ವಾರ್ಡು ಮತ್ತು ಏಳು ವಾರ್ಡು ಎರಡು ಜನ ಕೂಡ ಸೇರಿಕೊಂಡು ಪ್ರತಿಯೊಂದು ವಾರ್ಡ್ನಲ್ಲೂ ಕೂಡ ಪಕ್ಷವನ್ನು ಸಂಘಟಿಸುವ ಮೂಲಕ ನಿಮ್ಮ ಪಟ್ಟಣ ಪಂಚಾಯತ್ ಮತ್ತು ಪುರಸಭೆಯಲ್ಲಿ ನಮ್ಮ ಸದಸ್ಯರನ್ನು ಆಯ್ಕೆ ಮಾಡುವ ರೀತಿಯಲ್ಲಿ ನಾವು ಪಕ್ಷಕ್ಕೆ ಶಕ್ತಿ ತುಂಬುವಂಥ ಒಂದು ಕೆಲಸವನ್ನು ಮಾಡಿದಾಗ ನಾವು ವಿಧಾನಸಭೆ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಆ ಗ್ರಾಮಗಳಲ್ಲಿ ಹೆಚ್ಚು ಮತಗಳನ್ನು ಖಂಡಿತವಾಗಿ ಪಡೆಯುವಂತಾಗ್ತದೆ. ನಾವು ನಮ್ಮ ಶಾಸಕರು, ನಮ್ಮ ಸ್ಪೀಕರ್ ಅವರು ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಪ್ರತಿಯೊಂದು ಗ್ರಾಮವನ್ನು ಕೂಡ, ಅದು ಅಧಿಕಾರ ಇರ್ಬೋದು, ಅಲ್ಲಿ ನಮ್ಮ ಅಧಿಕಾರ ಇಲ್ಲದೇ ಇರ್ಬೋದು, ಅದು ಇದ್ದ ಕಡೆ ಒಂದು ರೀತಿ, ಇಲ್ಲದ ಕಡೆ ಒಂದು ರೀತಿ ಆಗಲಿಲ್ಲ.
ಸೋಮೇಶ್ವರಕ್ಕೆ ಕೂಡ ಒಳ್ಳೆಯ ಅನುದಾನವನ್ನು ಕೊಟ್ಟಿದ್ದಾರೆ, ಕೋಟೆಕಾರು ಗ್ರಾಮಕ್ಕೂ ಕೂಡ ಒಳ್ಳೆಯ ಅನುದಾನವನ್ನು ಕೊಟ್ಟಿದ್ದಾರೆ. ನಾವಲ್ಲಿ ಏನಾಗಿದೆ, ನಮ್ಮ ಕಾರ್ಯಕರ್ತರು ಆ ಅನುದಾನವನ್ನು ಉಪಯೋಗಿಸಿಕೊಂಡು ಅಲ್ಲಿ ನಮಗೆ ಹೊಸದಾಗಿ ಕಾರ್ಯಕರ್ತರನ್ನು ಸೇರಿಸುವಲ್ಲಿ ಮತ್ತು ಮತದಾರರನ್ನು ಗಮನ ಸೆಳೆಯುವಲ್ಲಿ, ಅವರಿಂದ ಮತ ಪಡೆಯುವಲ್ಲಿ ನಾವು ವಿಫಲರಾಗಿದ್ದೇವೆ ಎಂಬುದಾಗಿ ನಮಗೆ ಭಾಸವಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಈ ಎರಡು ಗ್ರಾಮಗಳಲ್ಲಿ ಅತಿ ಹೆಚ್ಚಿನ ಕಾರ್ಯಕರ್ತರನ್ನು ನಮ್ಮ ಪಕ್ಷಕ್ಕೆ ಸೇರಿಸುವುದರ ಮೂಲಕ ಈ ಎರಡು ಗ್ರಾಮಗಳಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಪಕ್ಷ ಅಧಿಕಾರವನ್ನು ಹಿಡಿಯುವ ಹಾಗೆ ತಮ್ಮ ಅಧ್ಯಕ್ಷತೆಯಲ್ಲಿ ತಮ್ಮ ಸಮಿತಿಯ ಮುಖಾಂತರ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸ್ತೇನೆ. ಹೆಚ್ಚೇನು ಮಾತಾಡಲಿಕ್ಕೆ ಹೋಗುದಿಲ್ಲ. ಇವತ್ತು ನಮ್ಮ ಬ್ಲಾಕಿನಲ್ಲಿ ಈ ಮೊದಲು ಸದಾಶಿವ ಉಳ್ಳಾಲ್ರವರು ಇದ್ರು, ಅದಕ್ಕಿಂತ ಮೊದಲು ನಮ್ಮ ಸಂತೋಷ್ ಶೆಟ್ಟಿ ಅವರಿದ್ದರು. ಅವರು ಸಂತೋಷ್ ಶೆಟ್ಟಿ ಅವರು ಕೂಡ ಒಳ್ಳೆ ರೀತಿಯಲ್ಲಿ ಕಾರ್ಯಭಾರವನ್ನು ಮಾಡಿದ್ದಾರೆ. ಅದರ ನಂತರ ಸದಾಶಿವ ಉಳ್ಳಾಲ್ರವರು ಕೂಡ ಅಧ್ಯಕ್ಷರಾದಾಗ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಒಳ್ಳೆ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಈಗ ನಮ್ಮ ರಮೇಶ್ ಶೆಟ್ಟಿ ಬೋಳಿಯಾರ್ ಅವರು ಅವರು ಅಧ್ಯಕ್ಷರಾದ ನಂತರ ಇವರು ಮೂಡ ಚೇರ್ಮನ್ ಆದ ಕೂಡಲೇ ಅವರಿಗೆ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಸ್ಪೀಕರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಕೊಡಲಾಯಿತು. ರಮೇಶ್ ಶೆಟ್ಟಿ ಅವರು ಕೂಡ ಅಧ್ಯಕ್ಷರಾದ ನಂತರ ನಮ್ಮ ಎಲ್ಲ ಘಟಕ, ಅದು ಮಹಿಳಾ ಕಾಂಗ್ರೆಸ್ ಇರ್ಬೋದು, ಹಿಂದುಳಿದ ವರ್ಗ ಇರ್ಬೋದು, ಯೂತ್ ಕಾಂಗ್ರೆಸ್ ಇರ್ಬೋದು, ಎನ್ ಎಸ್ ಯು ಐ ಇರ್ಬೋದು, ಎಲ್ಲ ನಮ್ಮ ಕಿಸಾನ್ ಘಟಕ ಇರ್ಬೋದು, ಎಲ್ಲ ಘಟಕಗಳ ಅಧ್ಯಕ್ಷರು ಪದಾಧಿಕಾರಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡ್ತಾರೆ. ನಾನು ಈ ಸಂದರ್ಭದಲ್ಲಿ ಬ್ಲಾಕಿನ ಪರವಾಗಿ ಹೇಳುವುದಿಷ್ಟೇ, ಬ್ಲಾಕಿನ ಅಧ್ಯಕ್ಷರು ಕೆಲಸ ಮಾಡುವಾಗ ಬ್ಲಾಕಿಗೆ ಶಕ್ತಿ ಬರಬೇಕಾದ್ರೆ ಎಲ್ಲ ಸಂಘಟನೆ ಅಧ್ಯಕ್ಷರು ಯಾರು ಜವಾಬ್ದಾರಿಯನ್ನು ತಗೊಂಡಿದ್ದಾರೆ, ಇವರು ವಿಸಿಟಿಂಗ್ ಕಾರ್ಡಿಗಾಗಿ ಜವಾಬ್ದಾರಿ ತಗೊಳ್ಬಾರ್ದು. ಕೇವಲ ನಾನು ಆ ಘಟಕದ ಅಧ್ಯಕ್ಷ, ಈ ಘಟಕದ ಅಧ್ಯಕ್ಷ, ಸ್ಟೇಜಲ್ಲಿ ಕೂತ್ಕೊಳ್ಳಿಕ್ಕೆ, ಇನ್ನೊಂದಕ್ಕೆ ಸಭೆಯಲ್ಲಿ ಬಂದು ಕೂತ್ಕೊಳ್ಳಿಕ್ಕೆ ಅಷ್ಟಕ್ಕೆ ಸೀಮಿತವಾಗಬಾರ್ದು. ನಮ್ಮಿಂದ ಅಲ್ಲಿ ಪಕ್ಷ ಸಂಘಟನೆಯಾಗಿ ಪಕ್ಷಕ್ಕೆ ಏನಾದರೂ ಕೊಡುಗೆ ಆಗಬೇಕು. ನಮ್ಮ ಜನಪ್ರತಿನಿಧಿಗಳು ಹಾಗೆ, ನಮಗೆ ಜನಪ್ರತಿನಿಧಿಗಳಾಗಲು ಅಧಿಕಾರ ಸಿಗಬೇಕಾದ್ರೆ ಅದು ಪಕ್ಷ ಕೊಟ್ಟಂತ ಅಧಿಕಾರ. ಸ್ವಂತ ಶಕ್ತಿಯಲ್ಲಿ ಯಾರು ಕೂಡ ಒಬ್ಬ ಕೌನ್ಸಿಲರ್ ಆಗಲಿಲ್ಲ, ಪಂಚಾಯತ್ ಮೆಂಬರ್ ಆಗಲಿಲ್ಲ, ಅಲ್ಲ ಅಥವಾ ನಗರಸಭೆ ಅಧ್ಯಕ್ಷ ಆಗಲಿ, ಇನ್ನೊಂದಾಗಲಿಲ್ಲ. ಏನು ಕೊಟ್ಟಿದ್ರು ಕೂಡ ಅದು ಕಾಂಗ್ರೆಸ್ ಪಕ್ಷ. ನೀವು ಅಧಿಕಾರ ಸಿಕ್ಕಿದಾಗ, ನೀವು ಕೌನ್ಸಿಲರ್ ಆದಾಗ ನಿಮಗೆ ಸಿಕ್ಕಿದಂತ ಅಧಿಕಾರದಲ್ಲಿ ಪಕ್ಷಕ್ಕೆ ಏನಾದರೂ ಕೊಡುಗೆ ನಿಮ್ಮಿಂದ ಆಗಬೇಕು. ಇದನ್ನು ನಾವೆಲ್ಲರೂ ಕಲಿತಾಗ ಏನಾಗ್ತದೆ, ನಮಗೆ ಪಕ್ಷಕ್ಕೆ ಶಕ್ತಿ ಬರ್ತದೆ. ಇಲ್ಲಿ ಏನಾಗಿದೆ, ಕೆಲವೊಮ್ಮೆ ನಾವು ಒಬ್ಬ ಪಂಚಾಯತ್ ಮೆಂಬರ್ ಮಾಡುವಂತ ಕೆಲಸ ಅಥವಾ ಒಬ್ಬ ತಾಲೂಕ್ ಪಂಚಾಯತ್ ಮೆಂಬರ್ ಮಾಡುವಂಥ ಕೆಲಸ ಅಥವಾ ಒಬ್ಬ ಕೌನ್ಸಿಲರ್ ಮಾಡುವಂಥ ಕೆಲಸ ಅಥವಾ ಒಬ್ಬ ಕಾರ್ಪೊರೇಟರ್ ಮಾಡುವಂಥ ಕೆಲಸ ನಾವು ಮಾಡದೆ ಪ್ರತಿಯೊಂದು ನಮ್ಮ ಕಾರ್ಯಕರ್ತರು, ನಮ್ಮ ಮತದಾರರು ಶಾಸಕರನ್ನು ಅವಲಂಬಿಸುವಂಥ ಒಂದು ಕೆಲಸ ಆಗ್ತಾ ಇದೆ. ಮತ್ತೆ ನಾವು ಯಾಕೆ ಆಯ್ಕೆ ಆಗುವುದು? ನಾವು ಆಯ್ಕೆಯಾಗಿ ಅವರ ಹಿಂದೆನೇ ಹೋಗುವುದು, ಅವರ ಹತ್ರನೇ ಹೋಗುವುದು, ಅವರ ಹತ್ರನೇ ಫೋನ್ ಮಾಡಿಸುವುದಾದ್ರೆ ನಾವು ಅಲ್ಲಿ ಯಾಕೆ ಎಂಬಂತ ಒಂದು ಪ್ರಶ್ನೆಯನ್ನು ನಮ್ಮ ನಮ್ಮೊಳಗೆ ನಾವು ಕೇಳಬೇಕು. ನಮ್ಮ ನಮ್ಮೊಳಗೆ ನಾವು ಕೇಳುವಂತ ಒಂದು ಒಂದು ವ್ಯವಸ್ಥೆ ನಮ್ಮಿಂದ ನಿರ್ಮಾಣ ಆಗಬೇಕು. ನಾನು ಹೇಳೋದಿಷ್ಟೇ, ಒಬ್ಬ ಪಂಚಾಯತ್ ಮೆಂಬರಿಗೂ ಕೂಡ ಶಕ್ತಿ ಇದೆ, ಒಬ್ಬ ಕೌನ್ಸಿಲರ್ ಕೂಡ ಶಕ್ತಿ ಇದೆ. ನಿಮಗೆ ಪ್ರತಿಯೊಂದು ಇಲಾಖೆಯಲ್ಲಿ ಮಾತಾಡುವಂತ ಶಕ್ತಿ ಇದೆ, ಅಧಿಕಾರ ಇದೆ. ಯಾಕೆ ಮಾತಾಡಬಾರ್ದು?
ನಿಮಗೆ ಮಾತಾಡುವಂಥ ಶಕ್ತಿ ಇದೆ. ಅಲ್ಲಲ್ಲಿ ಪ್ರತಿಯೊಂದು ಇಲಾಖೆಯಲ್ಲಿ ನಿಮ್ಮ ಶಕ್ತಿಯನ್ನು ತೋರಿಸುವುದರ ಮೂಲಕ ನೀವು ಶಾಸಕರ ಜೊತೆ ಕೈ ಜೋಡಿಸಿ, ನಿಮ್ಮಿಂದ ಆಗದಿದ್ದರೆ ಅವರಿಂದ ಫೋನ್ ಮಾಡಿಸಿ, ಅವರಿಂದ ಕೆಲಸ ಮಾಡಿಸಿ, ನಮ್ಮ ಅಭಿವೃದ್ಧಿಗೆ ಅವರು ಖಂಡಿತ ಕೈ ಜೋಡಿಸ್ತಾರೆ. ಅದಕ್ಕಾಗಿ ಈ ಸಂದರ್ಭದಲ್ಲಿ ಹೆಚ್ಚೇನು ಮಾತಾಡದೆ ನಾವು ನಮ್ಮ ಪಕ್ಷ ನಮಗೆ ಕೊಟ್ಟಂತ ಅಧಿಕಾರವನ್ನು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸಿಕೊಂಡು ಅದನ್ನು ಜನಪರವಾಗಿ ಮಾಡುವುದರ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಬರುವಂತ ಕೆಲಸ ಆಗಬೇಕು. ಇವತ್ತು ನಾವು ಅರ್ಥ ಮಾಡಿಕೊಳ್ಬೇಕು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕಾರದಲ್ಲಿದೆ, ಸರ್ಕಾರ ಕೂಡ ಇದೆ, ನಮಗೆ ಸ್ಪೀಕರ್ ಕೂಡ ಉನ್ನತ ಹುದ್ದೆ ಸ್ಥಾನದಲ್ಲಿರುವಂಥ ಸ್ಪೀಕರ್ ನಮ್ಮ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರು. ಅವರಿಗೆ ನಾವು ಶಕ್ತಿಯನ್ನು ತುಂಬಿದಾಗ ನಾವು ನಮ್ಮ ನಮ್ಮ ವಾರ್ಡ್ನಲ್ಲಿ ಕೆಲಸವನ್ನು ಮಾಡಲಿಕ್ಕೆ ಏನೇನು ಅನುಕೂಲಗಳಾಗಬೇಕು ಅದು ಖಂಡಿತವಾಗಿ ಸ್ಪೀಕರ್ ಅವರು ಮಾಡ್ತಾರೆ. ಮಂಗಳೂರು ವಿಧಾನಸಭಾ ಕ್ಷೇತ್ರ ಈಗಾಗಲೇ ಮಮತಾ ಗಟ್ಟಿ ಅವರು ಹೇಳಿದರು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಅದಕ್ಕಿಂತ ನಂತರದ ಒಂದು ಅಭಿವೃದ್ಧಿ ಹೊಂದಿದ ಒಂದು ಕ್ಷೇತ್ರ ಇದ್ರೆ ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರ ಅಂತ ಹೇಳಬೇಕು. ಯಾಕಂತ ಹೇಳಿದ್ರೆ ಈಗಾಗಲೇ ಕಳೆದ ಎರಡು ವರ್ಷಗಳಲ್ಲಿ ಸಾವಿರ ಕೋಟಿಗಿಂತಲೂ ಹೆಚ್ಚಿನ ಅನುದಾನವನ್ನು ಈ ಕ್ಷೇತ್ರಕ್ಕೆ ತಂದು ಕೊಟ್ಟಿದ್ದಾರೆ. ಅದಲ್ಲದೆ ನಾವು ಯಾರು ಕೇಳದೆ ನಮ್ಮ ಅವರ ಕ್ಷೇತ್ರದಲ್ಲಿ ಮಂಗಳೂರು ವಿಧಾನಸಭಾ ಕ್ಷೇತ್ರವನ್ನು ಉಳ್ಳಾಲ ತಾಲೂಕನ್ನಾಗಿ ಪರಿವರ್ತಿಸುವಂತಹ ಒಂದು ಕೆಲಸವನ್ನು ಮಾಡುವುದರ ಮೂಲಕ ಪ್ರತಿಯೊಂದು ಇಲಾಖೆಯು ಕೂಡ ನಮ್ಮ ಕಾಲಬುಡಕ್ಕೆ ಬರುವ ಹಾಗೆ ಅವರು ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಅಂತಹ ಒಂದು ಶಾಸಕರಿಗೆ ಶಕ್ತಿಯನ್ನು ಕೊಡುವಂತಹ ಕೆಲಸವನ್ನು ಮಾಡೋಣ ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳಿಕೊಂಡು ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.